ಗೌಡಪ್ಪ, ಅಪ್ಪಾರವನ್ ಗಂಡಗ ಮಲ್ಲೇಶಪ್ಪಗ ಹೇಳಿ ಏನ ಇಲ್ಲ ಇಸಯ್ಯ ಊರ್ಗ್ ಹೋಗಿದ್ನಂತ ಬಂದಾನ ಏನ ಒಟ್ಟು ನೋಡಿ ಬರ್ಬೇಕಾಗಿತ್ತ.
ಯವ್ವ, ಅವ ಹೆಂಡತಿ ಮನಿ ಬಿಟ್ಟು ಹೋಗ್ಯಾಳ ಅಂತ ಹೇಳಿ ಖುಷಿಗೆ ಆಕಾಶದಾಗ ತೇಲಾಡಕ್ ಕುಂತಾನ.
ಆ ತೇಲಾಡ ಕುಂತಾನ?
ಹೂನ್ ಬೇ, ಮಗ ಊರಿಂದ ಊರು ಊರಿಂದ ಊರು ಬಾರಿ ಚೈನಿನ ಹೊಡ್ಯಾಕ ಕುಂತಾನ.
ಅವಂದು ಬೇಸೈತೆ. ಹೆಂಡತಿ ಕಳ್ಕೊಂಡಾಳ ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟ್, ಕೋರ್ಟು ಕಚೇರಿ ಅಡ್ಡಾಡ್ತಾರ ಮಂದಿ. ಇದೇನ ಬೇಕಾದಂಗ ಚೈನಿ ಹೊಡ್ಕೊಂತ ಊರೂರು ಅಡ್ಡಾಡಕತ್ತಾನ? ನನ್ನ ಪ್ರೀತಿ ಮಲ್ಲನಗೌಡನ ನನ್ನ ಮನಸ್ಸು ತಿಳ್ಕೊಲಿಲ್ಲ. ಇನ್ನು ಉಳ್ಕಿದಾರ ನನ್ನ ಮನಸ್ಸನ್ನ ಯಾಕೆ ಅರ್ಥ ಮಾಡ್ಕೊಂತಾರ? ಮಲ್ಲನಗೌಡ ಬಂದು ಕರ್ಕೊಂಡು ಹೋಗಂಗಿಲ್ಲ ಅಂತ ಹೇಳಿ ನಿಕ್ಕಿ ಆತ. ಒಂದ್ ವೇಳೆ ನಾನು ಸುಮ್ಮನೆ ಇದ್ದು ಈ ಮದ್ವಿ ಮಾಡ್ಕೊಂಡ್ನಂದ್ರ ಒಳ್ಳೆ ಮನಸ್ಸಿರೋ ಗೌಡ್ರ ಅವ್ರ ಹೆಂಡತಿ ಲಕ್ಷ್ಮವ್ಗ ನಾನು ಮೋಸ ಮಾಡ್ದಂಗ ಆಕತಿ. ಮಲ್ಲನಗೌಡನ ಮಗುವಿಗೆ ಗೌಡ್ರನ್ನ ತಂದಿ ಮಾಡಾಕ ನನ್ನ ಕೈಯಿಂದ ಸಾಧ್ಯ ಇಲ್ಲ. ಮಲ್ಲನಗೌಡನ್ ಬಿಟ್ರೆ ನನ್ನ ಗಂಡ ಅಂತ ಹೇಳಿ ಬ್ಯಾರೆ ಯಾರನ್ನೂ ಒಪ್ಕೊಳಕ ನನ್ನ ಮನಸ್ಸು ತಯಾರಿಲ್ಲ. ಗೌಡಪ್ಪ, ಆ ಡಾಕ್ಟ್ರಿಗೆ ಎರಡು ಚುಚ್ಚೆ ಬಿಡು ಅನ್ಬೇಕಾಗಿತ್ತ.
ಎಲ್ಲ ಚೆಕಪ್ ಮಾಡಾಕ್ ಕುಂತಾರ ತಡಿಬಿ, ಚುಚ್ಚುನು ಚುಸ್ತಾರ, ಗುಳಿಗಿನೂ ಕೊಡ್ತಾರ.
ಚುಚ್ಚಲಿ, ಇನ್ನೂ ಒಂದ್ ನಾಲ್ಕು ಚುಚ್ಚಿದ್ರು ಪರವಾಗಿಲ್ಲ ಯಪ್ಪ. ನಿನ್ನೆ ಸುಟ್ಟು ಬ್ಯಾಸರಾಗೈತಿ. ಹಾ, ನಿಂಬೆ ಹಣ್ಣು, ಪಾಣಕ, ಕಪ್ಪು, ಹಾಲು ಇದ ಒಂದ ಸಲ್ಲ ಯಪ್ಪ, ಮತ್ತೊಂದ್ ಏನು ಬರುವಲ್ದ ಬಾಯಾಗಿಂದ.
ಯವ್ವ, ನನಗ ಅನಸ್ತೈತಿ ನಿಂಬೆ ಹಣ್ಣಿಂದ ಪಾಣ್ಕ ಮಾಡಕ್ ಹೋಗಿ ಕಪ್ಪನ್ಯಾಗ ಮರ್ತು ಹಾಲ್ ಹಾಕೊಂಡ್ ಕುಡ್ದಾಳ ಏನ, ಏನ್ ತಿಳಿಲಾರ್ದ ಕತಿ. ಯವ್ವ, ಇಷ್ಟತನ ತಡ್ದಿದಿ, ಡಾಕ್ಟರ್ ಬಂದಾನ, ಆಕಿದು ಒಟ್ಟು ಚೆಕಪ್ ಮಾಡಿ ಹುಸಿಯಾರಿ ಮಾಡ್ತಾನ, ಕೇಳುವಂತಿ ಎದಕ್ಕ ಹಂಗ ಅನ್ನಕತ್ತಿದ್ಲು ಅಂತ.
ಹೂನಯ್ಯಪ್ಪ, ತಲಿ ಚಿಟ್ಟನ್ನಂಗಾಗೈತಿ. ಇನ್ನು ನನ್ನ ಮುಂದಿರೋ ದಾರಿ ಒಂದ ಸಾವ. ಹೌದು, ನಾ ಜೀವಂತಿದ್ದ ಏನು ಉಪಯೋಗ ಇಲ್ಲ. ನಾ ನಂಬಿದ ಮಲ್ಲನಗೌಡ ಮೋಸ ಮಾಡಿದ, ಅರ್ಧ ಮರ್ಧ ತಿಳ್ಕೊಂಡ ತಂದು ಜೀವನ ಹಾಳು ಮಾಡ್ಕೊಂಡ, ನನ್ನ ಜೀವನ ಹಾಳು ಮಾಡಿದ. ಸುಖವಾಗಿ ಒಂದ ಮನ್ಯಾಗ ಸಂಸಾರ ಮಾಡ್ಬೇಕಾದವ್ರು ಇವತ್ತ ಆವೆಲ್ಲೋ ನಾ ಎಲ್ಲೋ ಅನ್ನಂಗಾಗೈತಿ. ನನ್ನ ಜೀವ ನನ್ನ ಕೈಯಾಗ. ಸುಮಾ, ಏನಾತ್ ಬೇಯವ್ವ? ಸುಮಾ, ಇನ್ 2 ದಿನ ನಿನ್ನ ಮದುವೆ. ಇನ್ನ ನೀನ ಈ ಮನಿ ವಸ್ತು ಹಾಕಿ ನನ್ನಿಂದ ಏನಾದ್ರೂ ತಪ್ಪಾಗಿದ್ರ ನನ್ನ ದಯಮಾಡಿ ಕ್ಷಮಿಸ್ಬಿಡವ. ನಾ ಏನ್ ಮಾಡಿದ್ರು ನಿನ್ನ ಒಳ್ಳೆ ಭವಿಷ್ಯಕ್ಕ ಮಾಡೇನಿ. ಇನ್ನ ನೀನ ಇದ ಮನ್ಯಾಗ ಇರ್ಬೇಕಾಕೈತಿ ಜೀವನ್ ಪರ್ಯಂತ. ಅದಕ್ಕ ನನ್ನ ಮಗಳ, ನನ್ನಿಂದ ಏನಾದ್ರೂ ತಪ್ಪಾಗಿದ್ರ ನನ್ನ ದಯಮಾಡಿ ಕ್ಷಮೆ ಮಾಡ. ಯವ್ವ, ನೀ ಮಾತ್ರ ನನಗ ಕ್ಷಮೆ ಕೇಳಬೇಡ. ತಾಯಿ ಋಣ ಜಗತ್ನ್ಯಾಗ ಯಾರಿಂದನೂ ತೀರ್ಸಕ್ಕಾಗೋದಿಲ್ಲ. ಅಂತದ್ರೊಳಗ ನೀ ನನ್ನ ಕ್ಷಮೆ ಬೇಡಿ ನನ್ ಯಾವ ಪಾಪಕ್ಕೆ ಕಳಿಸ್ತೀವಿ? ಹಂಗ ಕೇಳಿದ್ರ ನಾನ ನಿನಗ ಕ್ಷಮೆ ಕೇಳ್ಬೇಕ. ಬೇಡ ನನ್ನ ಮಗಳ, ನಾ ಹೇಳಿದ್ದೆಲ್ಲ ಹ್ಞೂ ಹ್ಞೂ ಅನ್ಕೊಂತ ಕೇಳ್ಕೊಂತ ಇಲ್ಲಿ ಮಠ ಬಂದಿದ್ದಿ ತಾಯಿ. ಈಗ ನಿನ್ನ ಮದುವೆ ಆಕೇತಿ, ಒಳ್ಳೆ ವರ ಅದಾನ, ಒಳ್ಳೆ ಆಸ್ತಿ ಐತಿ, ಆರಾಮಾಗಿ ನೀನ ಜೀವನ ಮಾಡುವ. ಅಷ್ಟ ಸಾಕು ವಾಸುಮ. ನೀ ಎಲ್ಲರ ಇರು, ಹೆಂಗಾರ ಇರು, ಚಂದಾಗಿದ್ರ ಸಾಕು, ನನ್ನ ಹೊಟ್ಟಿ ತಣ್ಣಗಿರ್ತತಿ. ನಿನಗೆ ಹೆಂಗ ನನ್ನ ಕಳ್ಳು ಎಳಿತೈತಿ ಯವ್ವ, ನನ್ನ ಕೂಸಿನ ಕಳ್ಳು ನನಗೂ ಹಂಗ ಎಳ್ಯಾಕ ಕುಂತತಿ. ಈ ಕೂಸಿನ ತಂದಿ ಬ್ಯಾರೆ, ನಾ ಮದುವೆ ಆಗಾಕತ್ತಿದ್ದು ಬ್ಯಾರೆ. ಏನು ಅರಿಯದ ಈ ಕಂದಗ ಯಾಕೆ ಈ ಶಿಕ್ಷೆ? ಯವ್ವ, ನೀ ಅತ್ತ ಕರೆದು ಇಂಥವ್ ಮಾತಾಡಿದೆ ಅಂದ್ರ ಸಾಯಾಕ ಧೈರ್ಯ ಮಾಡೇನಿ. ಆ ಧೈರ್ಯ ಎಲ್ಲ ಕರಿಗಿ ನೀರಾಕೈತಿ ಬೇ ಯವ್ವ, ದಯಮಾಡಿ ಅಳಬೇಡ. ಏನಂದಿ ಸುಮ? ಏನಿಲ್ಲ ಬೇ ಯವ್ವ, ನಾನು ಜೀವನದಾಗ ಹೆಂಗ ಇರ್ಲಿ ಏನೇ ಇರ್ಲಿ ಆರಾಮಾಗಿರ್ತೇನಿ. ನನ್ನ ಬಗ್ಗೆ ಯಾವತ್ತೂ ಚಿಂತೆ ಮಾಡ್ಬೇಡ. ನನ್ನ ಮಗಳ, ನೀನ ನನಗ ದೊಡ್ಡ ಧೈರ್ಯ ಅದಿ. ನಿನಗ ನಾ ಧೈರ್ಯ ಅದೇನ್ ಬೇ, ನನಗೆ ಯಾರದಾರ? ನನಗೆ ಯಾರು ಧೈರ್ಯ ಇಲ್ಲ. ಯವ್ವ, ಒಂದಿಟ್ಟು ಹೊತ್ತು ಮಕ್ಕೋತೇನೆ ನಾನು. ಹೌದನ ನನ್ನ ಮಗಳ, ಕೆಲಿಗಿಲಿ ಏನಾರ ನೋಯ್ತೇತನ? ಒಂದಿಟ್ಟು ಹೊತ್ತು ಮಕ್ಕೋ ಹೋಗ್ಯವ್ವ. ಹ್ಞೂ ಯವ್ವ, ನೀ ಮಾತ್ರ ಜೀವನದಾಗ ಏನ್ ಕೆಟ್ಟಾಗ್ಲಿ ಚಲೋದಾಗ್ಲಿ ಕಣ್ಣೀರ್ ಮಾತ್ರ ಹಾಕಬೇಡವೆ. ಬಂಗಾರ ನನ್ನ ಬಂಗಾರವ್ವ, ನೀನು ಕಣ್ಣೀರ ಒಟ್ಟ ಹಾಕಬೇಡ. ಹ್ಞೂ ಯವ್ವ. ಅಂತೂ ಇಂತೂ ನನ್ನ ಮಗಳ ಈ ಮನೆ ಯಜಮಾನಿ ಆಗೋ ಕಾಲ ಕೂಡಿ ಬಂದ ಬಿಡ್ತ. ಗೌಡಪ್ಪ ಎಷ್ಟೋ ತನ ಚೆಕಪ್ ಮಾಡ್ತಾನಲ್ಲ ಇವ ಡಾಕ್ಟರ್.
ಹೌದ್ ಬೇ, ಅವನವನ ತಾಸಿಗೊಂದು ಮಾತಾಡ್ತಾನ, ತಾಸಿಗೊಂದು ಚೆಕಪ್ ಮಾಡ್ತಿದ್ದಾನ.
ಗೌಡಪ್ಪ, ನನಗ ಅನಸ್ತತಿ ಡಾಕ್ಟರ್ ಸಾಹೇಬ ಒಳಗ ಆಪರೇಷನ್ ಮಾಡಕ್ ಕುಂತಾನ. ಹೊಟ್ಟೆಗಿದ್ದಿದ್ದು ನಿಂಬೆ ಹಣ್ಣು ಪಾಣಕ, ಕಪ್ನಾಗಿದ್ದಿದ್ದು ಹಾಲು ಯಾಡು ತೆಗ್ಯಾಕತ್ತಿರ್ಬೇಕ.
ಅಡ್ಚಿ ಮಗ ಅಂತ ಡಾಕ್ಟರ್ನ ಅದಾನವ, ತೆಗದ್ರು ತೆಗದ್ನ.
ಮಲ್ಲಂದು ಅಮ್ಮ, ಗೌಡ್ರಂದು ಅಣ್ಣ, ಇಕ್ಕೆ ಬೇಕಿ ಎಡಬಿಡಂಗಿ ಪಾತಿನ ಎಲ್ಲಾರ ಹೆಸರುನು ಎರಡ್ ಭಾಗನ ಮಾಡ್ತಾವ. ಎಲ್ಲಮ್ಮ ಗೌಡ್ರ ಅಂದ್ರ ಮುಗುದೊಕ್ಕತಿ ಅಲ್ಲ, ಎಲ್ಲಂದು ಅಮ್ಮ, ಗೌಡ್ರಂದು ಅಣ್ಣ.
ಪತವಕಾರ ಯಾಕ್ರಿ?
ಗೌಡ್ರಂದು ಅಣ್ಣ, ಡಾಕ್ಟರ್ಗೆ ಪಾಗಲ ಅವರ ದಿವಾನ ಅದಾರ ನೋಡ್ರಿ. ಡಾಕ್ಟರ್? ಓಹೋ, ಅಪ್ಪಾರಿನ ಚೆಕಪ್ ಮಾಡಕ ಡಾಕ್ಟರ್ ಬಂದಾನ ಏನ?
ಯಾಕ್ರಿ ಪತವಕಾರ, ಏನ್ ಮಾಡಿದ?
ಗೌಡ್ರಂದು ಅಣ್ಣ, ಹುಚ್ಚಲಟ್ಟ ಡಾಕ್ಟರ್ ಗರಿ ಪಾರಂದು ಅಕ್ಕಂದ ಹೊಟ್ಟಿ ಮ್ಯಾಗ ಕುಂತ ಬಿಟ್ಟಾರು. ಹೊಟ್ಟಿ ಮ್ಯಾಗ ಕುಂತಾನ?
ಇವ್ಯಾವ ಊರಮ್ಮ ಬಾಡ್ಸಿ ಮಗ ಅದ ನೀವ?
ನಮ್ದಕ್ಕ ಹಿಂಗ ಸಿಟ್ಟಗ ಬಂದ ಕೇಳಿ ಬಿಟ್ಟಿ ನಾನು, ಎದಕ್ಕ ಹೊಟ್ಟಿ ಮ್ಯಾಗ ಕುಂದ್ರ ಕುಂತೀರಿ ಅಂತ. ಮತ್ ಹೇಳಕ್ ಕುಂತಾರು, ಹೊಟ್ಟಿ ಒಳಗ ನಿಂಬೆ ಹಣ್ಣಿಂದ ಪಾನಕಾಗೈತಿ, ಮತ್ತ ಕಪ್ನಾಗಿಂದ ಹಾಲ್ಗೈತಿ, ಕುಂತ ಬಿಟ್ರೆ ಬಾಯಿ ಒಳಗ ವಾಂತಿ ಆಗಿ ಹೊರಗ್ ಬಂತಂದ್ರ ಅವ್ರಿಗೆಲ್ಲ ನೆನಪಾಗ್ತೈತಿ ಅಂತ ಹೇಳಿ.
ಅಲ್ಲ, ಇವ್ ನೀವ ಡಾಕ್ಟರ್ ಕಲ್ತಾವ್ನ ಏನಿಲ್ಲ, ಅದ ನನಗ್ ಸಂಶಯ ಐತಿ.
ಹೌದ್ರಿ ಗೌಡ್ರಂದು ಅಣ್ಣ, ನಮ್ದಕ್ಕ ಬಿ ಹಂಗ ಅಂತ ಕುಂತೈತ್ ನೋಡ್ರಿ. ಡಾಕ್ಟರ್ ಅಂದ ಮ್ಯಾಗ ಟೆಟಸ್ಕೋಪ್ ಕಿವಿ ಒಳಗ ಹಾಕೊಂಡ ಮತ್ತ ಹಿಂಗ ಚೆಕಪ್ ಮಾಡ್ತಾರಿಲ್ಲ ರೀ, ಮತ್ತೆ ಮನುಷ್ಯರ್ಗೆ ಹಿಡದ ಇವ್ರದ ಹುಚ್ಚಿ ಡಾಕ್ಟರ್ಗ ಮತ್ತ ಅದ ಟೆಟಸ್ಕೋಪ್ ತಗೊಂಡ ಬಾಯಿ ಒಳಗ ಇಟ್ಕೊಂಡಾರು. ಆಮೇಲೆ ಪಾರಂದು ಅಕ್ಕಂದ ಬಾಯಿ ಒಳಗ ಇಟ್ಟು ಚೆಕಪ್ ಮಾಡಕ್ ಕುಂತಾರು. ಬಾಯಿ ಒಳಗ ಇಟ್ಟು ಚೆಕಪ್ ಮಾಡ್ತೈತೆ? ಥೂ, ಇದೆಂತ ಡಾಕ್ಟರ್? ಹ್ಞೂ ಬೇ ಎಲ್ಲಮ್ಮ, ಬಾಯಿ ಒಳಗಿಟ್ಟು ಚೆಕಪ್ ಮಾಡಕ್ ಕುಂತಾನ. ನಾನು ಬಿಡ್ಲೇ ಇಲ್ಲ ಬಿಡು, ಕೇಳೇ ಬಿಟ್ಟೆ. ಯಾಕ್ರಿ ಸರ, ಎಲ್ಲಾರು ಎದಿ ಮ್ಯಾಗ ಹಿಡಿದು ನೋಡಿದ್ರ ನಿಮ್ದೇನ್ರಿ ಫೆಸಲ್ ಬಾಯಾಗ ಹಿಡಿತಿರಲ್ಲ?
ಏನನ್ನರಿ?
ಏ ಸುಮ್ ಕುಂದ್ರಿ ಡಾಕ್ಟರ್, ನೀವನ ನಾನ? ನಿಂಬೆ ಹಣ್ಣಿಂದ ಪಾಣಕನ ಬಾಯಿಲೆ ಕುಡ್ದಾರ, ಕಪ್ನಾಗಿನ ಹಾಲನ್ನು ಬಾಯಿಲೆನ ಕುಡ್ದಾರ, ಆ ಚೆಕಪ್ನು ಬಾಯಾಗ ಮಾಡ್ಬೇಕ ಅಂದು ಹೊರಗ್ ಹೋಗ್ರಮ್ಮ ನೀವು ಅಂದು ಭಯಕತ್ತತ್ರಿ, ಎತ್ತ ಬೇಕತ್ತ.
ಎಲ್ಲ ಮಿಂಡ್ರಿ ಹುಟ್ಟಿದ ಮಗನ, ಯಾ ಸೀಮ್ಯಾನ್ ಡಾಕ್ಟರ್ ಸಿಕ್ನೋ ಮರಯ್ಯ.
ಎಲ್ಲಮ್ಮ, ಪಾರಕ್ಕನ ಹೊಟ್ಯಾಗ ನಿಂಬೆ ಹಣ್ಣಿನ ಪಾಣಕ ಇಲ್ಲ, ಕಪ್ಪನೇನ ಹಾಲು ಅಷ್ಟ ಐತಿ. ಆ ಹಾಲು ಅಷ್ಟ ಐತಂತ? ಹ್ಞೂ ಎಲ್ಲಮ್ಮ, ಈಗ ಡಾಕ್ಟರ್ ಚೆಕಪ್ ಮಾಡಿ ಹೇಳಿದ. ಆ ಹಾಲು ಕುಡ್ದಿದ್ದು ಹೇಳೇ ಬಿಟ್ನ ಯವ್ವ. ಹಾಲು ಕುಡ್ದಾಳ ಅಂತ ಹೇಳಿದ್ದ ಡಾಕ್ಟರ್ ಬಗಾನ ನಿದ್ದೆ ಗುಳಿಗೆ ಹಾಕಿ ಹಾಲು ಕುಡಿಸಾರ ಅಂತ ಹೇಳಿದ್ರೆ ನನ್ನ ಗತಿ ಏನೋ ಮರಯ್ಯ. ಇದೇನ ಯವ್ವ, ಕೈಗೆ ಬಂದಿತ್ತು ಬಾಯಿಗೆ ಬರ್ದಂಗ ಆಗ ಕುಂತತಲ್ಲ. ಇಲ್ಲ, ಆದ್ರೂ ನಾನು ಒಟ್ಟು ಹುಷಾರಿಂದ ಇರ್ಬೇಕ. ತಡಿ ತಡಿ, ಈ ಪಾರಿ ಮದುವೆ ಆಗಿಂದ ಮ್ಯಾಲೆ ಎದ್ದಿರ್ಬೇಕ. ದಿನ ರಾತ್ರಿ ಇನ್ನೆರಡು ಗುಳಿಗೆ ಹಾಕೇ ಬಿಡ್ತಾನಿ. ಮದುವೆ ಆಗ ಮಟನು ಎದ್ದಿರಬಾರ್ದ, ಇರೋ ವಿಷಯ ಯಾರಿಗೂ ಹೇಳಿರಬಾರ್ದ. ಹಾಳಾಗ್ ಹೋಗ್ಲಿ, ಈಗ ಆರಾಮ ಮಕ್ಕಳಂತನ ಇಲ್ಲ ಲೇ ರೇಣವ. ಎಲ್ಲಮ್ಮ ಏನೈತೆ ಏನ, ಇನ್ನೂ ಟ್ರೀಟ್ಮೆಂಟ್ ಕೊಡೋದ್ರಾಗ ಅದಾನ. ಆಗ್ಲಿ ಸುಮ್ನಿರು, ಎಲ್ಲ ಚೊಕ್ಕೆಗೆ ಚೆಕ್ ಮಾಡಿ ಹೇಳವಲ್ನಾಕ. ಇವರೆಲ್ಲ ಡಾಕ್ಟರ್ ಹೋಗಿಂದ ತಮ್ ತಮ್ ಕೆಲ್ಸಕ್ಕ ಹೊಕ್ಕಾರ, ಅವಾಗ ನನ್ನ ಕೆಲಸ ಸುಲಭ ಆಕತಿ. ಇಲ್ಲಿ ಎಲ್ಲ ಬಿತ್ತದ ಚೀಟಿ ಆಗಲೇ. ಅಯ್ಯೋ, ಯಾರ್ದಾರ ಕೈಗೆ ಸಿಕ್ಕ್ರ ಏನ್ ಗತಿ? ಇಲ್ಲೇ ನಿಂತು ಓದಿದ್ಯಾ, ಎಲ್ಲಿ ಕೈ ಬಿಟ್ಟೇನಿ? ಇನ್ ಯಾರ್ದಾರ ಕೈಗೆ ಸಿಕ್ತ? ಇಲ್ಲಿ ಬಿದ್ದತಿ ಚೀಟಿ. ಅಲ್ಲಿ ನೋಡಿದ್ರ ಉಷ್ಟ್ರು ಎದುರಿಗೆ ನಿಂತಾರ. ಹೆಂಗ ತಕ್ಕೋಲಿ? ಯಾರಾರ ಒಬ್ಬರ ಕೈಯಾಗ ಸಿಕ್ತಂದ್ರ ಮುಗ್ದ ಹೋತ್ ನನ್ ಕತಿ. ಹೆಂಗ ಮಾಡಿ ತಕ್ಕೋಲಿ ತಿಳಿಯವಲ್ದ. ಏನಿದೆ ಚೀಟಿ ಹಾರ್ಕೊಂಡು ಬಂದ್ ಬಿದ್ದತಿಲ್ಲೇ? ನಂದೇನಾರ ಸಂತಿ ಗಿಂತಿ ತಂದಿದ್ದು ಚೀಟಿ ಇರ್ಬೇಕ. ಉಷ್ಟು ಚೀಟಿನ ಒಂದು ಚೀಲದಾಗ ಹಾಕಿರ್ತೇನಿ. ಎರಡನೇ ಮದುವೆ ಆಗೋರ್ಗೆ ಮುಂದ ಇಷ್ಟು ಖರ್ಚು ಬರ್ತೈತಂತ ಹೇಳಿ ಲೆಕ್ಕ ತೋರ್ಸಕ್ ಬರ್ತೈತಿ. ಚೀಟಿ ತಗೊಂಡ ಬಿಟ್ಲಕ್ಕಿ ಅಮ್ಮ. ತಾತಿನ ನನ್ನ ಕತಿ ಮುಗೀತ. ತಲಿ ಯಾಕ ತಿರ್ಗಾ ಕುಂತತಿ. ಎಲ್ಲಮ್ಮ, ಪಾರಕ್ಕ ಆರಾಮಾದ್ಲಂದ್ರ ಅವ್ರ ಮನೆಗೆ ಕಳಿಸಿ ಬರ್ತಾನಿ. ಅಲ್ಲ ಏರೇಣಿ, ಎಚ್ಚರ ಆದ್ಲಂದ್ರ ಜಿಬ್ಬು ಮೂಳಿ ಮೊದ್ಲು ಮನಿ ಓಡ್ತಾಳಕಿ. ಮನೆ ಅಂದ ಸಂತಿ ಯಾರ ತಗೊಂಡ್ರನ, ಸಾಮಾನ ಕಾಳ ಕಡೆ ಯಾರ ತಗೊಂಡ್ ಹೋಗ್ಯಾರನ ಅಂತ ಹೇಳಿ ಚೆಕ್ ಮಾಡಕ. ಕರೇನ ನೋಡ್ವೆ ಎಲ್ಲಮ್ಮ, 4 ದಿನದ ಹೊತ್ತಾತ ದೆವ್ವನಾಗಿರ್ತಾಳ ಆಕಿ. ಆಕಿ ಮನಿಗೆ ಆಕಿ ಹೋದ್ರ ಸಾಕಾಗೈತ್ ನೋಡ್ವಾ. ಯತಿ ಪಾರಕ್ಕ, ಪಾರಕ್ಕ ಮುಂದೇನ? ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವ್ದೇ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.